ನಮಸ್ಕಾರ ವೀಕ್ಷಕರೇ. ಸರ್, ಈಗ ನೀವು ಪುನರ್ಜನ್ಮದ್ದು ವಿಚಾರ ತಿಳಿಸಿದ್ರಿ. ಈ ಪುನರ್ಜನ್ಮನೂ ನಾವು ನೋಡೋಕ್ಕೆ ಸಾಧ್ಯ ಇದೆ.
ಖಂಡಿತ ಖಂಡಿತ
ನಾವು ಹಿಂದೆ ನಾವು ಈ ಮನುಷ್ಯನಾಗಿ ಹುಟ್ಟಿದ್ದೀವಿ, ಇದಕ್ಕೆ ಹಿಂದೆ ನಮ್ಮದು ಏನಾಗಿತ್ತು ಜನ್ಮ ಅಂತ ನಾವು ನೋಡ್ಬೋದು, ಆಪ್ಷನ್ ಇದೆ ಅಂತ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್. ಇದರಲ್ಲಿ ನಮಗೆ ಯಾವ ರೀತಿ ಅಂತಂದರೆ, ನಿಮಗೆ ನೀವು ಒಳ್ಳೆ ರೀತಿಯಲ್ಲಿ ಈ ಮೆಡಿಟೇಷನ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಪ್ರಪಂಚದ ಜೊತೆ ಏನು ಕ್ವಶನ್ ಕೇಳಿದ್ರೆ ಅದು ಆನ್ಸರ್ ಮಾಡುತ್ತೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಡೆತ್ ಡೇಟ್ ನಿಮಗೆ ಗೊತ್ತಾಗಬೇಕು ಅಂತಂದರೆ ಅದು ಕೇಳಿದ್ರು ಕೂಡ ನಿಮಗೆ ಮೂನಲ್ಲೋ ಅಥವಾ ಸನ್ನಲ್ಲೋ ನಿಮಗೆ ಅದಕ್ಕೆ ಆನ್ಸರ್ ಕೊಡುತ್ತೆ. ಆ ಡೇಟ್ ಸಮೇತ, ಇಲ್ಲ ಯಾವುದಾದ್ರು ಒಂದು ಕ್ಯಾಲೆಂಡ್ರಲ್ಲಿ ಟಿಕ್ ಮಾಡಿ ನಿಮ್ಗೆ ತೋರಿಸ್ಕೊಡುತ್ತೆ.
ಹೌದಾ?
ಅಷ್ಟೊಂದು ಇದಿದೆ, ಪವರ್ ಇದೆ.
ಓಕೆ.
ಸೊ ನನಗೆ ನನ್ನ ಪುನರ್ಜನ್ಮ ನಾನು ಥಿಂಕ್ ಮಾಡಿದೆ, ಈ ಮೇ ಬಿ ಇವಾಗ ಓಕೆ ಒಂದು ಸ್ಪಿರಿಚುವಲ್ ಲೈನ್ಗೆ ಎಂಟ್ರಿ ಆಗಿದ್ದೀನಿ, ತುಂಬ ಒಳ್ಳೆ ಒಳ್ಳೆ ಅನುಭವಗಳಾಗ್ತಾಯಿದೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ. ಸೊ ಇದು ಹೋದ ಜನ್ಮದ ಕನೆಕ್ಷನಾ ಅಂತ. ಸೊ ಇಲ್ಲಿ ಹೇಗೆ ಅಂತ ಹೇಳಿದ್ರೆ ಸರ್, ಇವಾಗ ಪ್ರೆಸೆಂಟ್ ಇವಾಗ ಮನುಷ್ಯನಾಗಿ ಹುಟ್ಟಿದ್ದೀನಿ.
ಹ್ಞೂ
ಸೊ ಇದ್ರ ಹಿಂದ್ಗಡೆ ನಾವು ಎನಿಮಲ್ಸ್ ಆಗಿ ಹುಟ್ಟಿರ್ಬೋದು, ಬೇರೆ ಏನೇನೋ ಆಗಿ ಹುಟ್ಟಿರ್ತೀವಿ. ಸೊ ಮನುಷ್ಯನೇ ಆಗಿ ಹುಟ್ಟಬೇಕು ಅಂದರೆ ಹೆಣ್ಣಾಗಿ ಹುಟ್ಟಿರ್ತೀವಿ ಅಥವಾ ಬೇರೆ ಏನೋ ಆಗಿ ಹುಟ್ಟಿರ್ತೀವಿ, ಅದು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು
ಸೊ ಅದರಲ್ಲಿ ಯಾವ ಏನು ಹೇಳೋದು, ಎಷ್ಟು ನಮಗೆ ಎಷ್ಟು ಜನ್ಮ ಇದೆ ಅಂತಲೇ ಗೊತ್ತಿಲ್ಲ ಕರೆಕ್ಟಾಗಿ.
ಹೌದು.
ನಾರ್ಮಲಾಗಿ ಏನು 7 ಜನ್ಮ ಅಂತ ಹೇಳ್ತೀವಲ್ವ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಯಾವ ಜನ್ಮದಲ್ಲಿ ನನಗೆ ಇದು ಕನೆಕ್ಟ್ ಆಗಿದೆ ನನಗೆ ಐಡಿಯಾ ಇಲ್ಲ. ಸೊ ನನಗೆ ಅಟ್ಲೀಸ್ಟ್ ನನ್ನ ಪೂರ್ವ ಜನ್ಮದ ಬಗ್ಗೆ ನಾನು ಏನಾಗಿದೆ ಅಂತ ತಿಳ್ಕೊಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಬಂತು.
ಹ್ಞೂ ಹ್ಞೂ
ಆವತ್ತು ನಾನು moon ಮೆಡಿಟೇಷನ್ ಮಾಡ್ತಾಯಿದ್ದೆ. ಒಂದು 8, 8:30 ಈ ಟೈಮ್ಗೆ ಕೂತ್ಕೊಂಡಿದ್ದೀನಿ.
ಹ್ಞೂ
ಮೆಡಿಟೇಷನ್ ಕೂತ್ಕೊಂಡಾಗ ನಾನು ಜಸ್ಟ್ ಧ್ಯಾನದಲ್ಲೇ ನಾನು ಪ್ರಪಂಚಕ್ಕೆ ಒಂದು ಕ್ವಶನ್ ಹಾಕಿದೆ, ನನಗೆ ನನ್ನ ಪೂರ್ವ ಜನ್ಮದ ಬಗ್ಗೆ ಗೊತ್ತಾಗಬೇಕು, ಇದೊಂದ್ಸಲಿ ತಿಳಿಸ್ಕೊಡು ಪ್ರಪಂಚವೇ ಅಂತ ಹೇಳ್ಬಿಟ್ಟು ನಾನು ಧ್ಯಾನ ಮಾಡ್ತಾಯಿದ್ದೆ. ಸೊ ಹಂಗೆ moon ನೋಡ್ಕೊಂಡು ಹಂಗೆ ಕೂತಿದ್ದೀನಿ, ಏನೂ ಅನ್ನಿಸ್ತಾ ಇಲ್ಲ, ಏನೂ ಕಾಣ್ತಾ ಇಲ್ಲ. ನಾನು ಹಿಂಗೆ ಅಯ್ಯೋ ನನ್ನಲ್ಲಿ ಏನೋ ಮಿಸ್ಟೇಕ್ ಇದೆಯಾ. ತುಂಬ ಜನ ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರ್ತಾರೆ, ಅವರು ಹೋದ ಜನ್ಮದ ಬಗ್ಗೆ ಬೇಜಾನ್ ಜನ ನಮ್ಮ ಏನು ಕ್ಲಾಸಲ್ಲಿ, ರೆಗ್ಯುಲರ್ ಕ್ಲಾಸಲ್ಲಿ ಹೇಳ್ತಾ ಇರ್ತಾರೆ.
ಹೌದು.
ಸೊ ನನಗೆ ಏನೂ ಎಕ್ಸ್ಪೀರಿಯನ್ಸ್ ಆಗ್ತಾ ಇರಲಿಲ್ಲ, ಅಯ್ಯೋ ದೇವರೇ ನಾನು ಮಾಡ್ತಾ ಇರೋದು ಪರ್ಫೆಕ್ಟ್ ಆಗಿಲ್ಲ ಅಂತ ಅನಿಸುತ್ತೆ, ಅಥವಾ ಏನೋ ಮಿಸ್ಟೇಕ್ ಇದೆಯಾ ಅಂತ. ಒಂದು ಸಣ್ಣ ಮಿಸ್ಟೇಕ್ ಇದ್ದರೂ ನಮಗೇನು ವಿಷನ್ ಕಾಣಲ್ಲ ಸರ್. ಆ ಗುರುಗಳು ಹೇಳಿದ ಅದೇ ತತ್ವದಲ್ಲಿ ಹೋಗ್ತಾ ಇರಬೇಕು.
ಓಕೆ.
ಒಂದು ಚೂರು ಮಿಸ್ಟೇಕ್ ಆಯಿತು ಅಂತ ಹೇಳಿದ್ರು, ಇವಾಗ ಬೈ ಚಾನ್ಸ್ ನಾನು ಒಂದಿನ ತಾನೇ ಏನೋ ಬ್ರೇಕ್ ಮಾಡಿ ಒಂದು ಮೊಟ್ಟೆ ತಿನ್ನೋಣ ಅಥವಾ ಮೀನು ತಿನ್ನೋಣ ಅಂತೇಳಿ ಆಗ್ಬಿಟ್ರೆ ಹೋಯ್ತು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇಯಿಂದ ನನಗೆ ಯಾವುದೇ ವಿಷನ್ ಇಲ್ಲ, ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲ.
ಹ್ಞೂ
ಸೊ ಬಿಸಿಲಲ್ಲಿ ಈ ಬಟ್ಟೆ ಒಣಗಾಕ್ದಂಗೆ ನಾವು ಹೋಗಿ ಅಲ್ಲಿ ಕೂತ್ಕೋಬೇಕಷ್ಟೇ. ಒಣ
ಮತ್ತೆ ಕರ್ಮ ಕಳ್ಕೋಬೇಕು. ಹಾಂ,
ಇದು ಆ್ಯಡ್ ಆಗಿರುತ್ತೆ, ಕರ್ಮ ಆ್ಯಡ್ ಆಗಿಬಿಡುತ್ತೆ. ಮತ್ತೆ ಮತ್ತೆ ಗುರುಗಳ ಹತ್ರ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮತ್ತೆ ನಾನು ಇದು ಮಾಡ್ಕೋಬೇಕು.
ಓಕೆ. ಹ್ಞೂ
ಸೊ ಏನಕ್ಕೆ ಬೇಕು ಇದು? ಸೊ ಹಂಗೆ ನಾನು ಯೋಚನೆ ಮಾಡಿದೆ, ಏನಾದರೂ ಗೊತ್ತಿಲ್ಲದೆ ಏನಾದರೂ ಈಗ ಕೇಕಲ್ಲೆಲ್ಲ ಮಿಕ್ಸ್ ಮಾಡಿರ್ತಾರೆ, ಮೊಟ್ಟೆ ಎಲ್ಲ ಮಿಕ್ಸ್ ಆಗಿರುತ್ತಲ್ವ.
ಕೇಕಲ್ಲಿ ಮೊಟ್ಟೆ ಮಿಕ್ಸ್.
ಹೌದೌದು.
ಹೌದು.
ಸೊ ಹಂಗೇನಾದರೂ ಆಗಿರುತ್ತೋ ಅಂತೇಳಿ ನಾನು ಹಿಂಗೆ ನನಗೆ ಬೇಜಾರು ಆಗ್ತಾಯಿದೆ, ಒಂಥರ ಅಳುವಂಗೆ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಸೊ ಕೂತ್ಕೊಂಡಿದ್ದೀನಿ, ಒಂದು 10 ಮಿನಿಟ್ಸ್ ಸುಮ್ಮನೆ ಹಂಗೆ ಕೂತ್ಕೊಂಡಿದ್ದೀನಿ.
ಹ್ಞೂ
ಆ್ಯಕ್ಚುಲಿ ಅಪಾರ್ಟ್ಮೆಂಟಲ್ಲಿ ನಾನು ಸ್ಟೇ ಮಾಡ್ತಾ ಇರೋದು. ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಕಪ್ಪೆಗಳು ಸೌಂಡ್ ಕೇಳ್ತಾ ಇದೆ ಸರ್. ನನಗೆ ಶಾಕ್, ಇದೇನಪ್ಪ ಇದು, ಇಲ್ಲಿ ಕೆರೆಗಿರೆ ಯಾವುದೂ ಇಲ್ಲ, ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಮನೆಗಳಿರುವಂಥದ್ದು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದೆ ಅಲ್ಲಿ.
ಹ್ಞೂ.
ಸೊ 1000 1200 ಏನು ಮನೆ ಇರುವಂಥ ಅಪಾರ್ಟ್ಮೆಂಟು ನಮ್ಮ ಮನೆ ಪಕ್ಕ ಇರುವಂಥದ್ದು.
ಓಕೆ, ದೊಡ್ಡದು.
ಹಾಂ ಹೌದು, ಏನಪ್ಪ ಕಪ್ಪೆಗಳ ಸೌಂಡ್ ಅಂತ. ಮತ್ತೆ ನನಗೆ ಒಂದು ಸೆನ್ಸ್ ಹೊಡೀತು, ಇನ್ನು ನಾನು ಏನಾದರೂ ಹೋದ ಜನ್ಮದಲ್ಲಿ ಕಪ್ಪೆ ಗಿಪ್ಪೆ ಏನಾದರೂ ಆಗಿದ್ದೀನ ಅಂತ. ಸೊ ಸರಿ ಇರಲಿ ಅಂತೇಳಿ ಅದೋ ಕೊರ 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 ತುಂಬ ಕಪ್ಪೆಗಳದ್ದು ಸೌಂಡಿಂಗ್ ಕೇಳ್ತಾ ಇದೆ ಅಂತೂ ನನಗೆ ಯೋಚನೆ ಮಾಡ್ತಾ ಹೋದೆ, ಇನ್ನು ಯಾರಾದರೂ ಮೊಬೈಲ್ ಏನಾದರೂ ಆನ್ ಮಾಡಿ ಅದರಿಂದ ಸೌಂಡ್ ಬಂದಿದೆ ಹಂಗೆ ಹಿಂಗೆ ಅಂತ.
ಓಕೆ. ಹ್ಞೂ
ಸ್ವಲ್ಪ ಕಳೀತೆ ಮೂಗಿಗೆ ಒಂದು ಸ್ಮೆಲ್ ಬಡಿತಾ ಇದೆ ಸರ್.
ಹ್ಞೂ.
ಈ ನಾವು ಕೆರೆಗಳ ಪಕ್ಕದಲ್ಲಿ ಹೋದಾಗ ಆ ಒಂದು ಸ್ಮೆಲ್ ಬರುತ್ತಲ್ವ, ಹಳೆ ನೀರದು, ಆ ವಾಟರ್ದು ಸ್ಮೆಲ್ ಬರ್ತಾ ಇದೆ.
ಕೆರೆದು ಆ ನೀರಿಂದ ಸ್ಮೆಲ್ ಬರುತ್ತೆ,
ನನಗೆ ಆಶ್ಚರ್ಯ. ಮತ್ತೆ ನನಗೆ ನನ್ನ ಒಳಗಿಂದ ನಗು, ಹೋದ ಜನ್ಮದ ಕಪ್ಪೆ ಏನಾದರೂ ಆಗಿದ್ದೀನ ಅಂತ. ಸರಿ ಬಿಡು, ಏನಿದ್ರು moon ಮೆಡಿಟೇಷನ್ ಅಲ್ವಾ, ನೋಡೋಣ ಆ ರೀತಿ ಆದರೆ ಇನ್ನು ಮೂನಲ್ಲಿ ಬರ್ಬೋದು ನೋಡೋಣ ಅಂತ ಹೇಳ್ಬಿಟ್ಟು ಹಿಂಗೆ ಕೂತ್ಕೊಂಡಿದ್ದೆ. ಆ ಸ್ಮೆಲ್ ಹಂಗೆ ಆಯಿತು, ಆ ಇದು ಹಂಗೆ ಆಯಿತು, ಯಾವುದು ಕಪ್ಪೆಗಳ ಸೌಂಡ್ ಹಂಗೆ ಆಯಿತು.
ಸೌಂಡು. ಹ್ಞೂ.
ಸೊ ಕಪ್ಪೆಗಳ ಸೌಂಡ್ ಕಡಿಮೆ ಆಗ್ತಾ ಬಂತು, ಸ್ಮೆಲ್ ಕಡಿಮೆ ಆಗ್ತಾ ಬಂತು. ನೀವು ನಾರ್ಮಲಾಗಿ ಮೂನನ್ನು ಅಬ್ಸರ್ವ್ ಮಾಡಿ ನೋಡಿ, ಅದರಲ್ಲಿ ಕರ್ನಾಟಕದ ಮ್ಯಾಪ್ ಥರ ಒಂದು ಪಿಕ್ಚರ್ ಕಾಣ್ತಾ ಇರುತ್ತೆ.
ಹೌದಾ?
ನೀವು ನೆಕ್ಸ್ಟ್ ಅಬ್ಸರ್ವ್ ಮಾಡಿ ನೋಡಿ. ಸೊ ಆಲ್ಮೋಸ್ಟ್ ಹಂಗೆ ಇರುತ್ತೆ.
ಓಕೆ,
ಫುಲ್ moon ಬಂದರೆ ಆ ಕರ್ನಾಟಕದ ಮ್ಯಾಪ್ ಕಾಣೋಂಗೆ ಹಂಗೆ ಇರುತ್ತೆ ಅದು.
ಕಾಣುತ್ತೆ. ಹಾಂ.
ಸೊ ಅದನ್ನೇ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹಾಗೇ ಕೂತಿದ್ದೀನಿ. ಒಂದು ಎರಡು ಕಣ್ಣು ಆ ಕಡೆ ಈ ಕಡೆ ಬಂತು, ಎರಡು ಕಣ್ಣು.
ಹ್ಞೂ ಹ್ಞೂ.
ಏನಪ್ಪ ಕಣ್ಣು ಬರ್ತಾಯಿದೆ, ಯಾರ್ದು ಇದು ಅಂತ ಹಿಂಗೇ ನೋಡ್ತಾ ಇದ್ದೀನಿ. ಮತ್ತೆ ಒಂದು ತಲೆ ಹಿಂಗೆ ಆಕೃತಿ ಬಂತು, ಒಂದು ಕಪ್ಪೆ ಅಲ್ಲಿ ತೋರಿಸ್ಕೊಡ್ತು.
ಓಕೆ, ಅಂದರೆ ಇಲ್ಲಿ ಸಿಮ್ಟಮ್ಸ್ ಕೊಟ್ಟೈತೆ, ಅಲ್ಲಿ ತೋರಿಸೈತೆ.
ಪಕ್ಕ ಕನ್ಫರ್ಮ್ ಆಯಿತು. ಏನು ನೋಡಿ, ಸೌಂಡ್ ಬಂತು, ಸ್ಮೆಲ್ ಬಂತು, ಆಕಾಶದಲ್ಲಿ ಒಂದು ಕಪ್ಪೆನೂ ತೋರಿಸ್ಕೊಡ್ತು.
ಸೊ purva janma ನಿಮ್ಮದು ಅದೇ ಅನ್ನೋ ಥರ ಕನ್ಫರ್ಮ್ ಆಯಿತು.
100% 100%.
ಹ್ಞೂ.
ಯಾವ ಜನ್ಮ ಆದ್ರೂ ಸರಿ, ಇವಾಗ ಮನುಷ್ಯ ಜನ್ಮ ಸಿಕ್ಕಿದೆ.
ಹೌದು.
ಸೊ ಇಲ್ಲಿ ಯಾವುದೇ ಕರ್ಮಗಳು ಮಾಡದೆ, ಯಾವುದೇ ತಪ್ಪುಗಳನ್ನ ಮಾಡದೆ ಹೋದರೆ ಮುಂದೆ ಇವಾಗ ಸದ್ಯಕ್ಕೆ ನನಗನ್ಸಿರೋ ಪ್ರಕಾರ ಈ ಜನ್ಮದ ಇದು ಕಳೀತು.
ಹ್ಞೂ
ನೆಕ್ಸ್ಟ್ ಮೋಕ್ಷಕ್ಕಿರುವಂಥ ಎಲ್ಲ ದಾರಿಗಳು ಸಿಕ್ಕಿದೆ.
ಹ್ಞೂ
ಬಟ್ ಇನ್ನೇನಾದರೂ ನಾನು ಅದು ತಲೆ ಹಿಡ್ಕೊಂಡು ಕೊಂಬು ಬಂದು ಅಹಂಕಾರ ಬಂದು ನಾನೇನೋ ಮಾಡೋಕ್ಕೋದ್ರೆ ಮತ್ತೆ ಕರ್ಮ ಎರಡಾಗುತ್ತೆ, ಮತ್ತೆ ಮುಂದಿನ ಜನ್ಮಕ್ಕೆ ಇದಾಗುತ್ತೆ.
ಹ್ಞೂ ಹ್ಞೂ
ಸೊ ಅದು ತೀರಿಸಲೇಬೇಕಾಗುತ್ತೆ, ಆ ಕರ್ಮದ ಇದು ಕಳೀಲೇಬೇಕಾಗುತ್ತೆ.
ಹ್ಞೂ. ಸೊ ಇದರಲ್ಲಿ ಕರ್ಮ ಕಳ್ಕೊಳ್ಳೋದು ಹೆಂಗೆ ಅಂತ ತಿಳಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಅದು ಸನ್ನಲ್ಲಿ ನಾವು ಮೆಡಿಟೇಷನಲ್ಲಿ ನಾವು ಕೂತ್ಕೊಳ್ಳುವಂಥದ್ದು. ಸೊ ಅದೇ ಆಟೋಮೆಟಿಕ್ಕಾಗಿ ಅದ್ರ ಪ್ರೋಸೆಸ್ ಅದೇ ಸ್ಟಾರ್ಟ್ ಮಾಡ್ಕೊತಾರೆ.
ಓಕೆ.
ಹೌದು, ಫಸ್ಟ್ ಬಂದುಬಿಟ್ಟು ನೀವು ಕೂತಂಗೆ ನಿಮ್ಮಲ್ಲಿರುವಂಥ ನಾನು ಹೇಳ್ದಲ್ಲ ಈ ಡಸ್ಟ್ಬಿನ್ ಮೆಮೊರಿಗಳು, ಸೊ ವೇಸ್ಟೆಡ್ ಮೆಮೊರಿ ಏನೇನಿದೆ ಎಲ್ಲ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇವಾಗಲೂ ನಾನು ಯಾವುದು ನಾನು ಹೇಳ್ದಲ್ಲ ಗಾಂಜಾ ಸ್ಮೋಕ್ ಮಾಡಿದ್ದು ಅಥವಾ ಡ್ರಿಂಕ್ಸ್ ಮಾಡಿದ್ದು ಅಥವಾ ಬೇರೆ ಇನ್ನೇನೋ ಮಾಡಿದ್ದು, ಅದನ್ನೆಲ್ಲ ನಾನು ಯೋಚನೆ ಮಾಡೋಕ್ಕೋದ್ರೆ ನನಗೆ ಈ ಮೈಂಡ್ ಸ್ಟಕ್ ಆಗಿಬಿಡ್ತಾ ಇದೆ, ಆ ಕಡೆ ಹೋಗ್ತಾ ಇಲ್ಲ.
ಹ್ಞೂ. ಓಕೆ.
ಏನೋ ತಪ್ಪು ಮಾಡ್ತಾ ಏನೋ ಆಗ್ತಾಯಿದೆ ಅಂತೇಳಿ ನನಗೆ ಅಲ್ಲಿಂದ ಒಂಥರ ಚಟಪಟಿಕೆ ಅದು. ಸೊ ಒಂದು ಫೋಟೋ ಥರ ನನಗೆ ಅದು ಥಿಂಕ್ ಬರ್ತಾ ಇದೆ ಅಷ್ಟೇ.
ಹಾಂ,
ಅಷ್ಟೇ, ಆ ಒಂದು ಇಮ್ಯಾಜಿನೇಷನ್ ಅಷ್ಟೇ ಬರ್ತಾ ಇರೋದು.
ಹ್ಞೂ
ಸೊ ಇವಾಗ ಯಾರಲ್ಲೂ, ಇವಾಗ ನಾನು ನಿಮ್ಮನ್ನು ನೋಡಿದ್ರೆ ನಿಮ್ಮಲ್ಲೂ ದೇವರು ಕಾಣಿಸ್ತಾ ಇದೆ ನನಗೆ.
ಹ್ಞೂ ಹ್ಞೂ.
ಸೊ ನಿಮ್ಮೊಳಗಡೆನು ಯಾವುದೋ ಪ್ರಾಣಿಗಳು ನೋಡಿದ್ರೆ ಅದರಲ್ಲೂ ದೇವರು ಕಾಣ್ತಾ ಇದೆ. ಸೊ ಎಲ್ಲೇ ಹೋದರೂ ಇನ್ನು ಏನು ಮಾಡೋಂಗಿಲ್ಲ ನಮಗೆ.
ಸೊ ಈ ಹ್ಞೂ ಓಕೆ ಓಕೆ.
ಸೊ ಕನೆಕ್ಟ್ ಆಗಿರ್ತೀವಿ.
ಸೊ ತುಂಬ ಕಷ್ಟ ಆಗುತ್ತೆ ಈ ಥರ ಎಲ್ಲ ಕನೆಕ್ಟ್ ಆಗಿಬಿಡ್ತು ಅಂದರೆ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ ಈ ಒಂದು ಲೌಕಿಕ ಪ್ರಪಂಚದ ಜೀವನ.
ತುಂಬ ಕಷ್ಟ ಸರ್, ತುಂಬ ಕಷ್ಟ. ಅಂದರೆ ನಾವು ಒಂದ್ಸಲಿ ಪ್ರಪಂಚಕ್ಕೆ ನಮ್ಮನ್ನು ಸಮರ್ಪಣೆ ಮಾಡ್ಕೊಂಬಿಟ್ರೆ ಮತ್ತೆ ಅದೇ ನಮ್ಮನ್ನು ನೋಡ್ಕೊಳ್ಳುತ್ತೆ.
ಹ್ಞೂ.
ಈ ತಾಯಿ ತನ್ನ ಮಗುವನ್ನು ಯಾವ ರೀತಿ ಕೈಯಲ್ಲಿ ಏನು ಸಾಕ್ತಾಳೆ, ಅದನ್ನು ಎಷ್ಟು ಕೇರ್ ತಗೊಳ್ತಾಳೆ, ಆ ಒಂದು ಕೇರ್ ಇದರಲ್ಲಿ ಬರುತ್ತೆ.
ಸಾಕ್ತಾರೆ, ಕಾಪಾಡ್ಕೋತಾರೆ.
ಈ ಪ್ರಪಂಚ ಶಕ್ತಿನೇ ನಮ್ಮನ್ನು ಆ ಕೇರ್ಗೆ ತಗೊಂಡು ಹೋಗುತ್ತೆ. ಇನ್ನೊಂದು, ನಾವು ಅದೇ ಬೇರೆ ಬೇರೆ ಸ್ಪಿರಿಚುವಲ್ ಗುರುಗಳ ಒಂದು ಕನೆಕ್ಷನ್ಗಳು ಸಿಗುತ್ತೆ, ತುಂಬ ಪರೀಕ್ಷೆಗಳು ನಡೆಯುತ್ತೆ.
ಹ್ಞೂ ಹ್ಞೂ. ಓಕೆ.
ಸೊ ನನಗೆ ಒಂದು ಪರೀಕ್ಷೆ ನಡೀತು, ಬಹಳ ಅದ್ಭುತವಾದ ಪರೀಕ್ಷೆ.
ತಿಳಿಸಿ. ಹ್ಞೂ
ನಿಜವಾಗಲೂ ಒಂದು ಸ್ವಲ್ಪ ಜಾರಿದ್ರೂ ಕೂಡ ನನ್ನ ಈ ಸ್ಪಿರಿಚುವಲ್ ಲೈಫ್ ಅಲ್ಲಿಗೆ ನಿಂತೋಗ್ತಿತ್ತು ಅಂತ ನನಗನ್ನಿಸ್ತಾ ಇದೆ.
ಹ್ಞೂ ಹ್ಞೂ. ಯಾವ ಥರ ಪರೀಕ್ಷೆ?
ಯಾಕೆ ಸರ್, ನಮಗೆ ಫಸ್ಟ್ ದಿನ moon sun ಮೆಡಿಟೇಷನ್ ಮಾಡೋತ್ತಿಗೆ ಕಣ್ಮುಚ್ಕೊಂಡಿರ್ತೀವಿ, ನಮ್ಮ ಸೂಕ್ಷ್ಮ ಶರೀರ, ನಾನು ಹೇಳ್ದಲ್ಲ ಸೂಕ್ಷ್ಮ ಶರೀರ ಆ್ಯಕ್ಟಿವ್ ಆಗುತ್ತೆ.
ಹ್ಞೂ
ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಹೇಳಲಿಕ್ಕೆ ನಾನು ಬಿಟ್ಟೋಯ್ತು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ.
ಸೊ ನನ್ನ ಮುಂದೆ ನನ್ನನ್ನು ನಾನೇ ನೋಡಿದೆ,
ಯಾವ ಥರ ಸರ್ ಅದು?
ಸೇಮ್ ಇದೇ ಪರ್ಸ್ನಾಲಿಟಿ ಸರ್.
ಹ್ಞೂ
ಮುಂದೆ ನಾನು ನಿಂತ್ಕೊಂಡಿದ್ದೀನಿ, ನನ್ನನ್ನು ನಾನೇ ನೋಡಿದೆ. ನನಗೆ ಏನು ಫೋಟೋ ನೋಡ್ತಾ ಇದ್ದೇನೆ ಹಂಗೆ, ಬಟ್ ಸ್ವಲ್ಪ ಹೆಂಗೆ, ಇದಕ್ಕಿಂತ ಒಂದು 10 ವರ್ಷ ಹೆಂಗೆ, ಹೌದು ವಯಸ್ಸು ಹೆಂಗೆ.
ಹ್ಞೂ. ಇನ್ನೂ ಹೆಂಗೆ ವಯಸ್ಸಿದೆ ಇನ್ನು.
ಮತ್ತೆ ಅದು ಹಂಗೆ ಹತ್ರ ಬಂದು ಬಂದು ನೀವೊಂದು ಮಿರರನ್ನು ನಿಮ್ಮ ಮುಖದ ಹತ್ರ ಇಟ್ಟರೆ ಹಿಂಗೆ ಕಾಣುತ್ತೆ. ಈಗ ನಿಮ್ಮ ಮೀಸೆ, ಮೂಗು, ಲಿಪ್ಸ್ ಎಲ್ಲ ಹತ್ರದಿಂದ ಕಾಣ್ತಲ್ಲ, ಸ್ಕಿನ್ ಅದರ ಏನು ತೇವ ಆಗಿದ್ದರೂ ಕೂಡ ಅದು ಕಾಣುತ್ತಲ್ವ.
ಎಲ್ಲ ಡೀಟೇಲಾಗಿ ಕಾಣುತ್ತೆ. ಹ್ಞೂ ಹ್ಞೂ. ಕಾಣುತ್ತೆ.
ಸೊ ಅದೇ ರೀತಿ ನನಗೆ ಈ ಮಿರರಲ್ಲಿ ನೋಡುವಂಗೆ ನನ್ನನ್ನು ಹತ್ರದಿಂದ ನಾನು ನೋಡ್ತಾ ಇದ್ದೀನಿ, ನನ್ನ ಎಂಟೈರ್ ನೀಟಾಗಿ ಕಾಣ್ತಾ ಇದೆ.
ಹ್ಞೂ ಹ್ಞೂ.
ಸೊ ಅದು ಫಸ್ಟ್ ಡೇ sun ಮೆಡಿಟೇಷನ್ ಈ ರೀತಿಯಾಗಿದೆ. ಸೆಕೆಂಡ್ ಡೇ sun ಮೆಡಿಟೇಷನ್ಲಿ moon ಒಳಗಡೆ ನನ್ನನ್ನು ನಾನೇ ನೋಡ್ಕೊಂಡೆ,
ಸೊ ಹಾಂ, moon ಮೆಡಿಟೇಷನಲ್ಲಿ.
ಅಲ್ಲಿ ಕೂತಿದ್ದೀನಿ. ತುಂಬ ಹೆಂಗಂದರೆ ನನಗನ್ಸುತ್ತೆ ನನ್ನ ಕಾಲೇಜ್ ಟೈಮಲ್ಲಿ ನಾನು ಹೆಂಗಿದ್ದೆ, ಪುಡಿ ಮೀಸೆ, ಆ ಒಂದು ಹೆಂಗೆ ಹೀರೋ, ಆ ಒಂದು ಈ ವಿಷನ್ ನಾನು ನೀಟಾಗಿ ನೋಡಿದೆ.
ಹ್ಞೂ. ಆ ಥರ. ಹಾಂ, ಓಕೆ.
ಸೊ ಫಸ್ಟ್ ನಮಗೆ ಕ್ಲಾಸಲ್ಲಿ ಇದೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ
ಸೊ ಹಂಗಾಗಿ ನನಗೆ ಗೊತ್ತಾಯಿತು, ಓ ಇದು ನನ್ನ ಸೂಕ್ಷ್ಮ ಶರೀರ, ನಾನಲ್ಲ ಅಂತ. ಸೊ ಅದೇ ರೀತಿ ಇನ್ನೂ ಒಂದು, ನಾವು ಚಂದ್ರಲೋಕಕ್ಕೆ, ಸೂರ್ಯಲೋಕಕ್ಕೆ, ಹಿಮಾಲಯಕ್ಕೆ ಅಥವಾ ಶಂಬಾಲ ಅಂತೇಳಿ ಇದೆ.
ಹ್ಞೂ ಹ್ಞೂ ಹ್ಞೂ. ಶಂಬಲ ಗ್ರಾಮ, ಹಾಂ,
ಸೊ ಇಲ್ಲೆಲ್ಲ ಆರಾಮಾಗಿ ಓಡಾಡ್ಬೋದು, ಹೋಗಿ ಎಲ್ಲ ನೋಡ್ಕೊಂಬರ್ಬೋದು, ಏನು ತೊಂದರೆ ಇಲ್ಲ.
ಸೂಪರ್. ಹ್ಞೂ ಹ್ಞೂ.
ಸೊ ನಮ್ಮ ಸೈಂಟಿಸ್ಟ್ಗಳು ಇಷ್ಟೆಲ್ಲ ಕಷ್ಟಪಟ್ಟು ಏನು ರಾಕೆಟೆಲ್ಲ ಬಿಟ್ಟು ಕೋಟಿ ಕೋಟಿ ಖರ್ಚು ಮಾಡಿ, ನಾನೀಗ ಫಸ್ಟ್ ಸ್ಟೇಜಲ್ಲ ಸರ್ ನಾನು ಎಂಟ್ರಿ ಆಗಿದ್ದೀನಿ, ಅಂದರೆ ಹತ್ರಕ್ಕೆ ಹೋಗಿದ್ದೀನಿ, ತುಂಬ ಹತ್ರದಿಂದ ನೋಡಿದ್ದೀನಿ.
ಚಂದ್ರಲೋಕಕ್ಕೆ ಇನ್ನೂ ಆಗಿಲ್ಲ ಅನ್ಕೋ, ಮೊನ್ನೆ ಫೇಲ್ಯೂರ್ ಆಗೋಯ್ತಲ್ಲ. ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ನಾವು ಮೆಡಿಟೇಷನ್ಗೆ ಕೂತಾಗ ನಮ್ಮ ಸೂಕ್ಷ್ಮ ಶರೀರ ಹೋಗ್ತಾ ಇರುತ್ತಲ್ಲ, ನಮಗೆ moon ಹತ್ರ ಬರುವಂಗೆ ಕಾಣುತ್ತೆ.
ಅಂದರೆ ನಾವು ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತೀವಿ.
ಹೌದು, ಇಲ್ಲ moon ಮೆಡಿಟೇಷನ್ಲಿ ಕಣ್ಣು ತೆರ್ಕೊಂಡು ಕೂತಿರ್ತೀವಿ, ಕಣ್ಣು ಬಿಟ್ಕೊಂಡೇ ಕೂತಿರೋದು
ಸೂಕ್ಷ್ಮ ಶರೀರ ಕಣ್ಣು ಬಿಟ್ಕೊಂಡು ಅವಾಗ ನಮ್ಗೆ ಅಕ್ಕಪಕ್ಕ ಯಾರಾದರೂ ನಮ್ಮ ಮುಂದೆ ಓಡಾಡಿದ್ದು ಇಲ್ಲಿಂದ ಲೋಕದ ಜ್ಞಾನ ನಮಗಿರುತ್ತಾ?
ಸ್ವಲ್ಪ ಇರುತ್ತೆ
ಯಾರಾದರೂ ಸೆನ್ಸು ಕಣ್ಣು ಬಿಟ್ಟಿರ್ತೀವಿ.
ಸರ್. ಇವಾಗ ನಾನು ಹೇಳ್ತೀನಿ ಕೇಳಿ, ಸೂಕ್ಷ್ಮ ಶರೀರ ಯಾವ ರೀತಿ ಸಂಚಾರ ಮಾಡುತ್ತೆ ಅಂದರೆ, ಸೊ ಇಲ್ಲಿ ನೀವು ನಿದ್ದೆ ಮಾಡಿರ್ತೀರಾ, ಇಲ್ಲಿ ನೀವು ಎಚ್ಚರಿಕೆಯಲ್ಲಿರ್ತೀರಾ, ಇದರ ಸೆಂಟರ್ ಸ್ಟೇಜ್.
ಹ್ಞೂ ಹ್ಞೂ ಓಕೆ,
ಆ ಕಡೆ ನಿದ್ದೆನೂ ಅಲ್ಲ, ಎಚ್ಚರ, ಒಂಥರ ಏನೋ ಮಂಪರು ಅಂತ ಹೇಳ್ತೀವಲ್ವ, ಈ ಅರ್ಲಿ ಮಾರ್ನಿಂಗ್ ನಾವು ಬೆಳಿಗ್ಗೆ ಎದ್ಬಿಟ್ರೆ ಹೆಂಗಿರುತ್ತೆ, ಸೊ ಅದೇ ರೀತಿ ಸಡನ್ನಾಗಿ ಮೆಮೊರಿ ಬರೋಲ್ಲ, ಆದರೆ ಮೆಮೊರಿ ಇರುತ್ತೆ.
ಆ ರೀತಿ <laughs> ಒಂದು ಹ್ಞೂ ಹ್ಞೂ ಇರುತ್ತೆ.
ಸೊ ಇದೇ ರೀತಿ ನಾನು ಏನಕ್ಕೆ ಇಷ್ಟೊಂದು ನಾನು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿದಿನ ನಾನು ಆಗಿರೋದು ನನ್ನ ಡೈರಿಯಲ್ಲಿ ನಾನು ಬರ್ಕೊಂಡಿಟ್ಟಿದ್ದೀನಿ.
ಹ್ಞೂ
ಅವತ್ತಿನ ಅವತ್ತಿನ ಎಕ್ಸ್ಪೀರಿಯನ್ಸ್ ನೀವು ಚೆಕ್ ಮಾಡ್ಕೋಬೋದು, ಆ ಡೇಟ್ ಸಮೇತ ನಾನು ಬರ್ಕೊಂಡಿಟ್ಟಿದ್ದೀನಿ. ಸೊ ಹಂಗಾಗಿ ನಾನು ಅದನ್ನು ರೀಕಾಲ್ ಮಾಡಿಕೊಂಡೆ. ಇಲ್ಲಾಂದರೆ ಇಷ್ಟೊಂದು ನಮಗೆ ಯೋಚನೆ ಇಟ್ಕೊಳ್ಳೋಕೆ ಆಗಲ್ಲ ಅದು.
ಮರ್ತೋಗ್ತೀವಿ.
ಯಾಕೆಂದರೆ ಅರ್ಲಿ ಮಾರ್ನಿಂಗ್ ಕನಸು ಬಿದ್ದಂಗೆ ಇರುತ್ತೆ, ಸ್ವಲ್ಪ ಟೈಮ್ ಕಳೆದ ಮರ್ತೋಗ್ಬಿಡುತ್ತೆ.
ಹಾಂ.
ಸೊ ಹಂಗಾಗಿ ನಮಗೆ ಗುರುಗಳು ಫಸ್ಟೇ ಹೇಳಿದರು, ನಿಮಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗುತ್ತೋ ನೀವು ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ ಅಂತ.
ಹ್ಞೂ. ಸೊ ಅವತ್ತೇ ಬರಿಬೇಕು, ಯಾವತ್ತು ನಾವು ಅದು ಆಗಿರುತ್ತೆ ಅನುಭವ.
ಹೌದೌದು, ಒಂದು 2 ದಿನ ಬಿಟ್ಟು ಬರೆಯೋಕೆ ಹೋದರೆ ನಮಗೆ ಅರ್ಧಂಬರ್ಧ ನೆನಪಿರುತ್ತೆ ಅಷ್ಟೇ.
ಸೊ ಮರ್ತೋಗಿರುತ್ತೆ. ಬಂದ ತಕ್ಷಣ ಬರೆದು ಬಿಡ್ಬೇಕು.
ಹೌದು ಹೌದು ಹೌದು.
ಅದು ಹೇಳಿ ನೀವು ಚಂದ್ರಂದು ಲೋಕಜ್ಞಾನ.
ಆ ಚಂದ್ರಂದು ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಏನು ಸೂಕ್ಷ್ಮ ಶರೀರ ಅದು ಚಂದ್ರನ ಹತ್ರಕ್ಕೆ ಹೋಗ್ತಾ ಇರೋವಂಥದ್ದು.
ಹ್ಞೂ.
ಬಟ್ ನಮಗೆ ಯಾವ ರೀತಿ ಫೀಲ್ ಆಗ್ತಾರೆ, ಈ ರೀತಿ ಫೀಲ್ ಆಗ್ತಾ ಇರುತ್ತೆ. ನಾವು ಹಿಂಗೆ ಹೋಗ್ತದೆ, ಅದು ಚಂದ್ರ ಹತ್ರ ಬರ್ತಾ ಇದ್ದಾನೆ ಅಂತ.
ಚಂದ್ರನೇ ಹತ್ರ ಬರುತ್ತಾ? ಹಾಂ
ಸೊ ನನಗೆ ಏನು ಕಲ್ಲು ಎಸ್ತ್ರ ತಗುಲುತ್ತೆ, ಅಷ್ಟು ಹತ್ರಕ್ಕೆ ಚಂದ್ರ ಬಂತು.
ಹಾಂ.
ಬಟ್ ಗುರುಗಳು ಒಂದು ಹೇಳಿದರು, ಸೊ ನಿಮಗೆ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀವೇನು ಮಾಡಿ ಮನಸಾರೆ ನೀವು ಅದರ ಒಳಗೆ ಹೋಗ್ಬಿಡಿ ಅಂತ.
ಹ್ಞೂ.
ಒಳಗೆ ಹೋದರೆ ಅದರೊಳಗಡೆ ಏನೇನಿದೆ ಎಲ್ಲ ನೋಡ್ಕೊಂಡು ಬರ್ತೀರಾ ಅಂತ. ಸೊ ನನಗೆ ನನ್ನ ಧೈರ್ಯ ಇತ್ತು, ಹತ್ರ ಬಂತು ಬಂತು ಬಂತು, ನನಗೆ ಮೀಟ್ರ್ ಆಫ್ ಆಗ್ಬಿಡ್ತು.
ಭಯ.
ಸ್ಟಾರ್ಟಿಂಗ್ ಅಲ್ವಾ, ಮೀಟ್ರ್ ಆಗ್ಬಿಡ್ತು, ಅದು ಹಂಗೆ ಹಿಂದಕ್ಕೆ ಹೋಗ್ಬಿಡ್ತು,
ಹೌದು, ಆ ಭಯಪಟ್ಟರೆ ಹೋಗ್ಬಿಡುತ್ತೆ.
ಭಯಪಟ್ಟರೆ ಹೋಗ್ಬಿಡುತ್ತೆ.
ಓಹೋ.
ಸೊ ಎರಡನೇ ಸಲ ಮತ್ತು ಎರಡನೇ ಸಲ ಭಯ ಆಯಿತು.
ಹಾಂ.
ಸೊ ನನಗೆ ಅದು ಜಂಪ್ ಮಾಡಲಿಕ್ಕೆ ಒಂದು ಸ್ವಲ್ಪ ಭಯ ಆಯಿತು. ಮತ್ತು ನಾನು ನನ್ನ ಮೈಂಡ್ ಒಳಗಡೆ ನಾನು ಥಿಂಕ್ ಮಾಡಿದ್ದೆ, ಇದು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್, ಮತ್ತು ಈಗ 15 ದಿನ ಬ್ರೇಕ್ ಇದೆ.
ಹ್ಞೂ ಹ್ಞೂ
41 ಡೇಸ್ ನಾವು ಮೆಡಿಟೇಷನ್ ಕಳೆದ್ರೆ 15 ಡೇಸ್ ಬ್ರೇಕ್ ತಗೋಬೇಕು.
ಹ್ಞೂ ಹ್ಞೂ
ಸೊ ಅದು ಎನರ್ಜಿ ಲೆವೆಲ್ಗೆ ಇದಾಗಲಿಕ್ಕೆ, ಬ್ಯಾಲೆನ್ಸ್ ಆಗಲಿಕ್ಕೆ ಅದು ಅವರು ಕಂಡುಹಿಡಿದಿರುವಂಥದ್ದು.
ಹ್ಞೂ
ನಾವು ಅದು ಕ್ವಶನ್ ಮಾಡುವಂಗಿಲ್ಲ, ಯಾಕೆ ಏನು ಅಂತ ಅಂತೆಲ್ಲ.
ಹ್ಞೂ
ಸೊ ಹಂಗಾಗಿ ನೆಕ್ಸ್ಟ್ ನಾನು ಮಾಡೋದಕ್ಕೆ ನಾನು ಆ ಪ್ರಯತ್ನ ಮಾಡ್ತೀನಿ, ನಾನು ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ.
ಸೊ ತುಂಬ ಜನ ಈಗ ಮಾಡಿದವರು ಇದ್ದಾರಲ್ವ, ಅವರೆಲ್ಲ ಅವ್ರ ಎಕ್ಸ್ಪೀರಿಯನ್ಸನ್ನು ಹೇಳ್ತಾ ಇರ್ತಾರೆ.
ಓಕೆ.
ಅದರಲ್ಲೂ ನಮ್ಮ ಗುರೂಜಿ ಫ್ಯಾಮಿಲಿ ಮ್ಯಾನ್.
ಹ್ಞೂ
ಸೊ ಫ್ಯಾಮಿಲಿ ಪಾಠ ತಿಳ್ಕೊಬೇಕಂದ್ರೆ ಅವ್ರ ಹತ್ರ ಹೋಗ್ಬೇಕು.
ಹ್ಞೂ.
ಅಷ್ಟೊಂದು ಕೇರ್ ತಗೊಳ್ತಾರೆ ವೈಫ್ ಬಗ್ಗೆ ಆಗಲಿ, ನಾವು ಗುರುಮಾತಾ ಅಂತ ಕರಿತೀವಿ ಅವ್ರ ವೈಫನ್ನು, ಗುರುಮಾತಾ ಬಗ್ಗೆ ಆಗಲಿ, ಸೊ ಅವ್ರ ಮಕ್ಕಳ ಬಗ್ಗೆ ಆಗಲಿ ಅಷ್ಟು ಪ್ರೀತಿ, ಅಷ್ಟೊಂದು ಕೇರ್ ತಗೊಳ್ತಾ ಇರ್ತಾರೆ. ಸೊ ಅದು ನೋಡಿದ್ರೆ ನನಗೂ ಅನ್ಸುತ್ತೆ, ಅಯ್ಯೋ ನಾನು ಎಲ್ಲೋ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ ಅಂತ. ಓಕೆ, ನಮ್ಮಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇದುವರೆಗೆ ಯಾವುದೇ ಜಗಳ ಆಗಲಿಲ್ಲ, ಪಾಪನ ನೋಡ್ಕೊಳ್ಳೋದಷ್ಟೇ. ಬಟ್ ಈ ಮೆಡಿಟೇಷನ್ ಆದಮೇಲೆ ಏನು ಅಂತ ಹೇಳಿದ್ರೆ, ಈಗ ನನ್ನ ಮಗುನ ಪಾಪು ಅಂತ ಕರಿಬೇಕಾದ್ರೆ ಆ ಫೀಲಿಂಗ್ ಇಲ್ಲಿಂದ ಬರುತ್ತೆ ಸರ್.
ಒಳಗಿಂದ ಬರುತ್ತೆ.
ಸ್ಟಾರ್ಟಿಂಗಲ್ಲಿ ಹೇ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಇಲ್ಲಿಂದ ಬೈದ್ಬಿಡ್ತೀವಿ. ಬಟ್ ಇವಾಗ ಬೈದರೂ ಕೂಡ ಆ ಇಲ್ಲಿಂದ ಫೀಲ್ ಬರುತ್ತೆ. ವೈಫ್ ಹತ್ರನೂ ಅಷ್ಟೇ, ಮಾತಾಡಬೇಕಾದ್ರೆ ಆ ಫೀಲ್ ಇಲ್ಲಿಂದ ಬರುತ್ತೆ.
ಹ್ಞೂ.
ಸೊ ಆ ಎಮೋಷನಲ್ ಟಚ್ ಆಗುತ್ತೆ ಬೇರೆಯವ್ರ ಜೊತೆ. ಈಗ ನಿಮ್ಮ ಜೊತೆ ಕನೆಕ್ಟ್ ಮಾತಾಡ್ಬೇಕಾದ್ರು ನನಗೆ ಯಾವುದೋ ಜನ್ಮದ ಸಂಬಂಧ ಇರಬೇಕು, ಆ ಒಂದು ಇದು ಬರುತ್ತೆ, ಆ ಒಂದು ಬಾಂಡಿಂಗ್.
ಅಂದರೆ ಜಲ್ದಿ ಒಂದು ಇದಾಗ್ಬಿಡ್ತದೆ.
ಹೌದು
ನೀವು ಎಲ್ಲಿರ್ತೀರೋ ಆ ನೇಚರ್ಗೆ ಸೆಟ್ ಆಗೋ ಥರ.
ಹೌದು. ಸೊ ಗುರುಗಳ ಮಕ್ಕಳು ಬಂದ್ಬಿಟ್ಟು ಇನ್ನೂ ಬಿಲೋ 10 ಇಯರ್ಸ್, ಒಂದು ಗಂಡು ಒಂದು ಹೆಣ್ಣು. ಬಿಟ್ಟರೆ ಸಾಕು ಚಂದ್ರಲೋಕಕ್ಕೆ ಹೋಗಿ ಅಲ್ಲಿನ ಎನಿಮಲ್ಸ್ಗಳ ಜೊತೆ ಆಟ ಆಡ್ಕೊಂಡು ಬರೋದು.
ಸೂಪರ್ ಅಲ್ಲ ಸರ್ ಇದು? <laughs> ಸೊ ಇದು ಸಾಧ್ಯ.
100%. ಸೊ ಗುರುಗಳು
ಸೊ ಆ ಎಕ್ಸ್ಪೀರಿಯನ್ಸ್ ನಿಮಗೆ ಅವ್ರು ಏನು ಶೇರ್ ಮಾಡಿದ್ದಾರೆ, ಇಲ್ಲ ನಿಮ್ಮ ಒಂದು ಗ್ರೂಪಲ್ಲಿ ಯಾರೆಲ್ಲ ಚಂದ್ರಗ್ರಹಕ್ಕೆ ಹೋಗಿ ಬಂದವ್ರೆ?
ಸರ್, ಈಗ ನನಗೆ ಒಂದೇ ಒಂದು ಪ್ರಾಬ್ಲಮ್ ಆಗಿರೋದು ಏನು ಅಂತ ಹೇಳಿದ್ರೆ, ಎಲ್ಲ ಮಲಯಾಳಮಲ್ಲಿದೆ, ವೀಡಿಯೋಸ್ ಇದೆ, ನಿಮಗೆ ಸ್ವಲ್ಪ ವೀಡಿಯೋಸ್ ನಾನು ಕಳಿಸ್ಕೊಡ್ತೀನಿ, ಫೋಟೋಸ್ ಕಳಿಸ್ಕೊಡ್ತೀನಿ.
ಓಕೆ,
ಸೊ ಇದರಲ್ಲಿ ಇವಾಗ ಓಕೆ, ಇದು ಕಂಟಿನ್ಯೂ ಮಾಡೋಣ. ಸೊ ಈ ಏನು ಅಲ್ಲಿ ಇರುವ ಅಂಥ ಏನು ಎನಿಮಲ್ಸೇ ಡಿಫ್ರೆಂಟ್. ಈ ಭೂಲೋಕದಲ್ಲಿರುವಂಥ ಈ ರೀತಿ ನಾನು ಅದರ ಪಿಕ್ಚರ್ಸ್ ಎಲ್ಲ ಕಳಿಸ್ಕೊಡ್ತೀನಿ.
ಯಾವ ಥರ ಇರುತ್ತೆ ಅಂತ ನೀವೇನಾದರೂ ಕೇಳಿದ್ದೀರಾ?
ಒಬ್ಬರು ಮೇಡಮ್ ಅವರು ಒಬ್ಬರು ಇದ್ದಾರೆ, ಅವ್ರ ಹೆಸರು ನನಗೆ ನೆನಪು ಬರ್ತಾ ಇಲ್ಲ, ಶೋಭಾ ನಟರಾಜನ್ ಅಂತ ಏನೋ ಒಂದು ನೇಮ್ ಇದೆ ಅವ್ರದ್ದು.
ಹ್ಞೂ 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 ಹ್ಞೂ
ಅವರ ಸೂಕ್ಷ್ಮ ಶರೀರ ಪಿಕ್ಚರ್ ಬಿಡಿಸುತ್ತೆ.
ಹ್ಞೂ ಓಕೆ. ಹ್ಞೂ
ಅವರ ಸೂಕ್ಷ್ಮ ಶರೀರ ಆ್ಯಕ್ಟಿವ್ ಆಗ್ಬಿಟ್ಟು ಅದು ಪಿಕ್ಚರ್ಗಳನ್ನ ಬಿಡಿಸ್ತಾ ಇರ್ತಾರೆ.
ಹ್ಞೂ
ಅವರು ಏನೇನೋ ವಿಷನ್ ಅವ್ರಿಗೆ ಬರ್ತಾ ಇದೆ, ಅವರು ಅದನ್ನು ಪಿಕ್ಚರ್ ರೂಪದಲ್ಲಿ ಅವರು ಬಿಡಿಸ್ತಾರೆ. ಅವ್ರು ಬಿಡಿಸಿದ ತುಂಬ ಪಿಕ್ಚರ್ಸ್ ನನ್ನ ಹತ್ರ ಇದೆ, ನಿಮಗೆ ಕಳಿಸ್ಕೊಡ್ತೀನಿ.
ಖಂಡಿತ.
ಅದು ಡೈರೆಕ್ಟಾಗಿ ಅವ್ರು ಬಿಡಿಸ್ತಾ ಇರೋದಲ್ಲ.
ಹ್ಞೂ ಮತ್ತೆ?
ಒಂದ್ಸಲಿ ನಾನು ಆಶ್ರಮಕ್ಕೆ ಹೋದ ಟೈಮಲ್ಲಿ ಆ ಮೇಡಮ್ ಅವರು ಅಲ್ಲಿ ಬಂದಿದ್ದರು.
ಹ್ಞೂ
ಕೆಳಗಡೆ ಕೆಪ್ಟೀರಿಯಾದಲ್ಲಿ ಕೂತ್ಕೊಂಡು ಡ್ರಾಯಿಂಗ್ ಮಾಡ್ತಾಯಿದ್ರು.
ಹ್ಞೂ
ನಾನು ಹೋಗಿ ಮಾತಾಡಿಸಿದೆ, ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಕೈ ಹಿಂಗೆ ಬಿಡಿಸ್ತಾನೆ. ನಾನು ಇದೇನು ಹಿಂಗೆ ಅಂತ
ಅಲ್ಲ, ನಮ್ಮ ಕೈಲಿ ಆಗಲ್ಲಲ್ಲ. ಯಾರೋನ ಬಂದರೆ ನಾವೇನೋ ಬರಿತಾ ಇದ್ರು ಕೂಡ ನಮಗೆ ಗಮನ ಇತ್ ಕಡೆ ಬಂತಂದರೆ ಇಲ್ಲಿ ಸ್ಟಾಪ್ ಆಗುತ್ತೆ.
ನಿಲ್ಲಿಸ್ಬಿಡ್ತೀವಿ.
ಗೊತ್ತಿಲ್ಲದೆ ನಾವು ಇಲ್ಲೇನೂ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಹ್ಞೂ
ಸೊ ಅವರು ನನ್ನ ಹತ್ರ ಮಾತಾಡ್ತಾ ಅವರು ಡ್ರಾಯಿಂಗ್ ಮಾಡ್ತಾರೆ. ನಾನು ಏನು ಇದು ಅಂತ ಕೇಳಿದೆ. ಅವಾಗ ಅವ್ರು ಹೇಳಿದ್ರು, ಪೆನ್ ತೆಗೆದ್ರು. ತೆಗೆದ್ಬಿಟ್ಟು ಇದು ನಾನು ಮಾಡ್ತಾ ಇರೋದಲ್ಲ, ನನ್ನ ಸೂಕ್ಷ್ಮ ಶರೀರ ಮಾಡ್ತಾರೆ, ನನ್ನ ಜೊತೆ ಮಾತಾಡ್ಕೊಂಡು ಅವ್ರ ಕೈ ಹಿಂಗೆ ಬಿಡ್ತಾ ಇದ್ರೆ ಅದು ಅದ್ರ ಪಾಡಿಗೆ ಹೋಗ್ತಾನೆ ಇದೆ, ಹಿಂಗೆ ಹಿಂಗೆ ಶೇಕ್ ಹಾಕ್ಕೊಂಡು ಏನೇನೇ ಬೇಕು ಹಂಗೆ.
ಓಕೆ.
ಆ ಪಿಕ್ಚರ್ಗಳನ್ನ ನೋಡಿದ್ರೆ ಏನು ಅದ್ಭುತ ಸರ್ ಅದು.
ಹ್ಞೂ
ನಾರ್ಮಲಾಗಿ ನಮಗೆ ಆರ್ಟಿಸ್ಟಿಗೆ ಬಿಡಿಸೋದು ಕಷ್ಟ ಅದು. ಸೊ ಅವ್ರಿಗೆ ಡ್ರಾಯಿಂಗ್ ಬರೋಲ್ಲ, ಬಟ್ ಅವರು ಈ ಸೂಕ್ಷ್ಮ ಶರೀರದಿಂದ ಅದು ಅವ್ರಿಗೆ ಸಿಕ್ಕಿರುವಂಥ ಒಂದು ಹಳೆ ಜನ್ಮದ ಯಾವುದೋ ಒಂದು ಲಿಂಕ್.
ಹಾಂ, ಆ ಥರ ಬರೀತಾ ಇದ್ದಾರೆ.
ಸರ್, ನಮಗೆ ಯಾವ ರೀತಿ ಸೂಕ್ಷ್ಮ ಶರೀರ ಇದೆ, ದೇವರುಗಳಿಗೂ ಸೂಕ್ಷ್ಮ ಶರೀರ ಇದೆ.
ಹ್ಞೂ ಸೊ ಅವುಗಳನ್ನೂ ನಾವು ನೋಡ್ಬೋದಾ?
100% ನಾವು ನೋಡ್ಬೋದು.
ಓಕೆ.
ನಮಗೆ ಏನು ಇವಾಗ ಓದಲಿ ಬಂದಲ್ಲೆಲ್ಲ ಕೆಲವರಿಗೆಲ್ಲ ಏನೋ ದೈವ ದರ್ಶನ ಎಲ್ಲ ಆಗುತ್ತಲ್ಲ, ಅದು ದೇವರ ಸೂಕ್ಷ್ಮ ದರ್ಶನ, ಸೂಕ್ಷ್ಮ ಶರೀರ ಬಂದು ಅದು ದರ್ಶನ ಕೊಡುವಂಥದ್ದು.
ಹ್ಞೂ ಹ್ಞೂ
ಸೊ ಅವರಲ್ಲೇ ಕೂತಿರ್ತಾರೆ.
ಹ್ಞೂ ಹ್ಞೂ
ಈಗ ಶಿವ ಅಂದರೆ ಹಿಮಾಲಯದಲ್ಲಿ ಸದಾ ಏನು ಹೇಳೋದು ಧ್ಯಾನಮಯಿ, ಸೊ ಸದಾ ಧ್ಯಾನಮಯಿ ಇರ್ತಾರೆ.
ಹೌದು ಹೌದು.
ಮತ್ತು ಇಲ್ಲಿ ಹೆಂಗೆ ಕಾಣಿಸ್ಕೊಂಡ್ರು? ಸೂಕ್ಷ್ಮ ಶರೀರ.
ಸೊ ಅಲ್ಲಿ ಒರಿಜಿನಲ್ ಅಲ್ಲೇ ಇರ್ತಾರೆ, ಇಲ್ಲಿ ಬಂದು ಹೋಗಿದ್ದೆಲ್ಲ ಅವ್ರದ್ದು ಸೂಕ್ಷ್ಮ ಶರೀರ.
ನಮ್ಮ ಟೀಮಲ್ಲಿ ಹೋದವರೆಲ್ಲ ಹೇಳ್ತಾ ಇದ್ದಾರೆ, ಶಿವ ಪಾರ್ವತಿ ಏನು ಸುಬ್ರಹ್ಮಣ್ಯ ಗಣಪತಿ ಎಲ್ಲ ಒಟ್ಟಿಗೆ ನೋಡ್ದು ಅಂತ.
ಹ್ಞೂ
ಅವರು ಒಂದು ಫ್ಯಾಮಿಲಿ ಥರನೇ ಅವರಲ್ಲಿದ್ದಾರೆ ಅಂತ ಹೇಳ್ಬೋದು.
ಓಕೆ. ಚಂದ್ರನದ್ದು ನನಗೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಐತೆ. ಈಗ ನೀವು ನಿಮ್ಮ ಗ್ರೂಪಲ್ಲಿ ಆಗ್ಬೋದು, ಇಲ್ಲ ನಿಮ್ಮ ಗುರುಗಳ ಮಕ್ಕಳು ಅವರು ಚಂದ್ರನಲ್ಲಿ ಹೋಗಿ ಆಟ ಆಡಿ ಬಂದರು ಅಂತ ಹೇಳಿದ್ರಿ.
ಹೇಳಿ ಕ್ವಶನ್, ಅದರಲ್ಲಿ ಏನು ಡೌಟ್ ಇದೆ
ಅಲ್ಲಿ ಏನೆಲ್ಲ ನೋಡಿದ್ದಾರೆ, ವಾತಾವರಣ ಹೆಂಗಿರುತ್ತೆ, ನಿಮ್ಮ ಅನುಭವ, ಇವಾಗ ಅವರು ಅನುಭವ ನಿಮ್ಗೆ ಶೇರ್ ಮಾಡಿರ್ತಾರಲ್ಲ, ಏನೆಲ್ಲ ಹೇಳಿದ್ದಾರೆ?
ಅವ್ರು ಹೇಳಿದ ಪ್ರಕಾರ? Okay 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 ಸರ್, ನಾನು ಇನ್ನೂ ಹೋಗಿಲ್ಲ, ಖಂಡಿತ ನಾನು ಮುಂದೆ ಹೋಗ್ತೀನಿ, 100% ಹೋಗ್ತೀನಿ. ಸೊ ಹಿಮಾಲಯದ ಹತ್ರಕ್ಕೆ ಹೋಗಿದ್ದೀನಿ, ಎಲ್ಲ ನನಗೆ ಎಂಟ್ರೆನ್ಸ್ ಸಿಕ್ಕಿದೆ ಸರ್.
ಹಾಂ, ಒಳಗಡೆ ಎಲ್ಲೂ ಹೋಗಿಲ್ಲ.
ಹೌದೌದು.
ಹ್ಞೂ
ಸೊ ಇವರ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ದಂಗೆ ಅಲ್ಲಿ ನಾವು ಸೂಕ್ಷ್ಮ ಶರೀರದ ಮೂಲಕ ಹೋದಾಗ ಎಲ್ಲ ರೀತಿಯ ಪ್ರೊಟೆಕ್ಷನ್ ಇದೆ.
ಹ್ಞೂ
ನಂತರ ಇನ್ನೊಂದು, ಯಾವುದೇ ರೀತಿಯ ಅಟ್ಯಾಕ್ ನಮ್ಮ ಸೂಕ್ಷ್ಮ ಶರೀರಕ್ಕೆ ಆಗಲ್ಲ ಯಾವುದೇ ಲೋಕಕ್ಕೆ ಹೋಗಿ.
ಆಗೋದಿಲ್ಲ. ಓಕೆ.
ಸೊ ನಮ್ಮ ಗುರೂಜಿ ಹೇಳುವ ಪ್ರಕಾರ 14 ಡೈಮೆನ್ಷನ್ ಇದೆ.
ಹ್ಞೂ
ಸೊ ಅದರಲ್ಲಿ ನಾವೀಗ ಒಂದು ಡೈಮೆನ್ಷನ್ನೇ ನಾವಿದ್ದೀವಿ.
ನಾವಿದ್ದೀವಿ.
ಸೊ ಇದೇ ಥರ ಏನು ಪ್ರಕೃತಿ ಎಲ್ಲ ಅಲ್ಲೇ ಇದೆ.
ಸೇಮ್ ಇವಾಗ ನಾವು ಅನುಭವಿಸ್ತಾ ಇದ್ದೀರಿ ಈ ಥರದ್ದು.
ನದಿಗಳು, ಪರಿಸರ, ಪ್ರಾಣಿ ಪಕ್ಷಿಗಳು ಎಲ್ಲ ಅಲ್ಲಿದೆ.
ಓಕೆ.
ಸೂರ್ಯಲೋಕದಲ್ಲಿ ಹೋಗಿ ಬಂದವರು ಹೇಳ್ತಾ ಇದ್ರು, ಇದಕ್ಕಿಂತ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ದೇವಶಿಲ್ಪಿಗಳು ನಿರ್ಮಿಸಿದಂತಹ ಬಿಲ್ಡಿಂಗ್ಗಳಲ್ಲಿದೆ ಅಂತ. ಸಾವಿರ ಸಾವಿರಗಟ್ಟಲೆ ಏನು ಋಷಿ ಮುನಿಗಳು ಅಲ್ಲಿ ಕೂತ್ಕೊಂಡಿದ್ದಾರೆ, ಹೋಮಗಳೆಲ್ಲ ಮಾಡ್ತಾ ಇದ್ದಾರೆ ಅಂತ ಸೂರ್ಯಲೋಕದಲ್ಲಿ.
ಸೂರ್ಯಲೋಕದಲ್ಲಿ. <laughs> ಓಕೆ, ಹೆಂಗೆ ಸರ್ ಇದೆಲ್ಲ ನಂಬೋದಾ ನಾವು?
ಸರ್, ನಾನು ಅದಕ್ಕೆ ನಿಮಗೆ ನಿಮ್ಮ ಚಾನೆಲ್ನ ಏನು ಪ್ರೇಕ್ಷಕರು ಎಷ್ಟು ಜನ ಇದ್ದಾರೆ ಅವರಿಗೆ ನಿಮ್ಮ ಬಾಯಿಂದ ಹೇಳಿಸ್ಬೇಕು ಅಂತ ನನಗೆ ತುಂಬ ಇಷ್ಟ. ಸೊ
ಯಾಕಂದರೆ ಇದಕ್ಕೆ ಮೊದಲು ನಮಗೆ ರಾಮಪ್ರಿಯ ಸಾರು, ಆಮೇಲೆ ಸತೀಶ್ ಸಾರು ಅವರೆಲ್ಲ ಒಂದು ಅನುಭವಗಳು ಸೂರ್ಯಗ್ರಹದಲ್ಲಿ ಇರುತ್ತೆ ಇರುತ್ತೆ ಅಂತ ಅವರು ಅನುಭವ ಶೇರ್ ಮಾಡಿದರು.
ಖಂಡಿತವಾಗಲೂ ನಾನು ತುಂಬ ಏನು
ಯಾಕಂದರೆ ಅವರು ಅಮರ ಗುರುಗಳು ಜೊತೆಯಲ್ಲಿದ್ದಾಗ ಅವರು ಅವ್ರಿಗೆ ಗೈಡ್ ಮಾಡಿದ್ದಿದ್ದು ಅವೆಲ್ಲ ವಿಚಾರಗಳಲ್ಲಿ. ಸೇಮ್ ನೀವೀಗ ಆ ವಿಚಾರಕ್ಕೆ ಬಂದ್ರಿ.
ಎಸ್ ಯಾವಾಗ ಹೇಳ್ತೇನೆ ನಾನು ಒಂದು ಅವರಿಗೆ ಏನು ನನ್ನ ಹೃದಯದಿಂದ ಒಂದು ನಮಸ್ಕಾರ ಹೇಳ್ತೇನೆ. ಯಾಕೆಂದರೆ ಇಂಥ ಇದು ಸೂಕ್ಷ್ಮ ವಿಚಾರಗಳನ್ನ ಚಾನಲ್ ಮುಖಾಂತರ ಅಥವಾ ಬೇರೆ ಜನಗಳಿಗೆ ಹೇಳೋರು ತುಂಬ ಕಡಿಮೆ ಸರ್.
ಹ್ಞೂ ಹೌದು.
ಸೊ ಈಗ ನಿಮಗೆ ಏನು ದೈವ ದರ್ಶನ ಸಿಕ್ಕಿದೆ ಅಂತ ಹೇಳಿದ್ರೆ ನೀವು ನಿಮಗೆ ಬೇಕಾದವ್ರಿಗೆ ಮಾತ್ರ ಹೇಳ್ತೀರಾ, ಹೊರಗಡೆ ಏನು ಕೇಳೋಕೆ ಹೋಗ್ತೀರಾ ಅಲ್ವಾ?
ಹೌದು, ಅದನ್ನು ಅವ್ರು ನಂಬೋದಿಲ್ಲ ಅಂತ ಗೊತ್ತಿರುತ್ತೆ, ಮತ್ತು ಇದನ್ನು ಹೇಳೋದು ಯಾಕೆ ಅಂತ.
ಹೌದು ಹೌದು. ಸೊ ನನಗೆ ಇವರೆಲ್ಲ ಯಾರು ರಾಮಪ್ರಿಯ ಸರ್ ಮತ್ತು ಸತೀಶ್ ಮನೋವತಿ ಸರ್ ಎಲ್ಲ ನನಗೆ ಸ್ಫೂರ್ತಿ, ಈಗ ಮಾತಾಡಲಿಕ್ಕೆ ಅವರೇ ಸ್ಫೂರ್ತಿ ನಿಜವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಅವರ ಗುರುಗಳು ಒಂದು ಕನೆಕ್ಟ್ ಆದರು, ಅದು ಯಾವ ರೀತಿ ಅಂತ ನಾನು ಹೇಳ್ತೀನಿ ಕೇಳಿ.
ಹ್ಞೂ ಹ್ಞೂ
ಫಸ್ಟ್ ಡೇ ಮೆಡಿಟೇಷನಲ್ಲಿ ಅದು ನಾನು ಹೇಳ್ತೀನಲ್ಲ, sun ಮೆಡಿಟೇಷನಲ್ಲಿ ನಮಗೆ ವಿಷನ್ಗಳು ಬರ್ತಾ ಇರುತ್ತೆ ಅಂತ.
ಹ್ಞೂ ಹ್ಞೂ
ಸೊ ನನಗೆ ತುಂಬ ಏಲಿಯನ್ಸ್ ಎಲ್ಲ ಕಂಡಿದೆ.
ಹೌದಾ?
ಹೌದು, ವಿಷನ್ಸಲ್ಲಿ ನಾಗಗಳು, ಏಲಿಯನ್ಸ್ಗಳು, ಆ ಮೊಸಳೆ, ಅದು ಏನು ಅಂತ ಹೇಳಿದ್ರೆ ಥರ್ಡ್ I open ಆಗೋತ್ತಿಗೆ ಪ್ರಪಂಚದ 1000 ಕಣ್ಣುಗಳು ಇದೆ ಅಂತ ಅದು ಎಲ್ಲ ನಮಗೆ ಕಾಣಿಸ್ತದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ನನ್ನ ನೆನಪಿನ ಪ್ರಕಾರ ಒಂದು 100 ಅಬೌವ್ ಐಸ್ ನನಗೆ ಕಂಡಿದೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳ ಕಣ್ಣುಗಳು, ಗುರುಗಳು ಅಂತೂ ಬರ್ತಾ ಇರ್ತಾರೆ ಬಿಡಿ.
ಹ್ಞೂ
ನಮ್ಮ ಮೆಡಿಟೇಷನಲ್ಲಿ ನಮ್ಮ ಮುಂದೆ ಕೆಲವೊಮ್ಮೆ ಅವ್ರದ್ದು ಬರೀ ಗಡ್ಡ ಮಾತ್ರ ಬರುತ್ತೆ, ಕೆಲವೊಮ್ಮೆ ಬರೀ ಒಂದು ಸಿಂಗಲ್ ಕಣ್ಣು ಬರುತ್ತೆ, ಕೆಲವೊಮ್ಮೆ ಮೀಸೆ ಬರುತ್ತೆ, ಕೆಲವೊಮ್ಮೆ ಅವ್ರದ್ದು ಜುಟ್ಟು ಇದೆ, ಸನ್ಯಾಸಿಗಳದ್ದು ಅಥವಾ ಏನು ಆ ಥರದ್ದು ಇದೆ ಅವ್ರದ್ದು ಕೂದಲುಗಳೆಲ್ಲ.
ಹ್ಞೂ
ಸೊ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಆ ಜುಟ್ಟು ಕಟ್ಕೊಂಡು ಹಂಗೆ ಆ ಬ್ಯಾಕ್ ಮಾತ್ರ ತೋರಿಸ್ಕೊಂಡು ಹಂಗೆ ಬರ್ತಾರೆ. ಕೆಲವೊಮ್ಮೆ ಆಟ ಆಡಿಸ್ತಾರೆ, ಧ್ಯಾನದಲ್ಲಿ ಬಂದು ಆಟ ಆಡಿಸ್ತಾರೆ. ಸೊ ಅದೆಲ್ಲ ಭಯಂಕರ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ನಮಗೆ ಅಷ್ಟು ಹೋದ ಸ್ಟಾರ್ಟಿಂಗಲ್ಲೇ ನನಗೆ ಫಸ್ಟ್ ಸಿಕ್ಕಿದ್ದು ಒಂದು ಮೂಗು.
ಹ್ಞೂ
ಕೂತಿದ್ದೀನಿ, ವಿಷನ್ ಬಂತು ಸಡನ್ನಾಗಿ. ವಿಷನ್ ಬಂದ ಒಂದು ಮೂಗು ಹಿಂಗೆ ಹತ್ರ ಬರ್ತಾ ಇದೆ, ಹಿಂಗೆ ಹೋಗ್ತಾ ಇದೆ, ಹಿಂಗೆ ಹತ್ರ ಬರ್ತಾ ಹಿಂಗೆ ಹೋಗ್ತಾ ಇದೆ.
ಹ್ಞೂ
ನನಗೆ ಇದು ನನ್ನ ಮೂಗ ಅಂತ ಫಸ್ಟ್ ಕ್ವಶನ್ ಬಂತು.
ಹ್ಞೂ
ಬಟ್ ಅದು ತುಂಬ ದೊಡ್ಡದಾಗಿ ಕಾಣ್ತಾ ಇದೆ ಸರ್, ಮೂಗು ತುಂಬ ದೊಡ್ಡ ಮೂಗು.
ಹ್ಞೂ
ಸೊ ಏನು ಮನುಷ್ಯನ ಮೂಗು ಇದು ಏನು, ಅಥವಾ ಯಾವುದೋ ಋಷಿಮುನಿಗಳದ್ದು ಇರ್ಬೋದು, ಅಥವಾ ದೇವರು ಏನೋ ಇದು ಮಾಡ್ತಾ ಇರ್ಬೋದಾ, ನಮ್ಗೆ ಗೊತ್ತಿಲ್ಲಲ್ಲ. ಇದು ಸ್ಟಾರ್ಟಿಂಗ್ ನಾನು ಹೇಳ್ದೆ, ನಾನು ಇನ್ನೂ ಸ್ಟೂಡೆಂಟ್, ಸೊ ಐಡಿಯಾ ಇಲ್ಲಲ್ಲ, ಬಿಟ್ಟೆ.
ಹೌದು.
ನೆಕ್ಸ್ಟ್ ಡೇ sun ಮೆಡಿಟೇಷನ್ ಕೂತ್ಕೊಂಡಾಗ ಮತ್ತೆ ಆ ಮೂಗು ಫಸ್ಟ್ ಮೆಡಿಟೇಷನ್ ಕೂತಂಗೆ ನಾವು ಯಾವಾಗ ಪ್ರಪಂಚ ಶಕ್ತಿ ಕನೆಕ್ಟ್ ಆಗ್ತೀವಿ, ಫಸ್ಟ್ ಬರ್ತಾ ಇರೋದೇ ಆ ಮೂಗು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನನ್ನ ವೈಫ್ ಅವರು ಅವ್ರ ಎಕ್ಸ್ಪೀರಿಯೆನ್ಸನ್ನು ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಿಗೂ ಇದೇ ಮೂಗು. ಸ್ಟಾರ್ಟಿಂಗಲ್ಲಿ ನಾವು ಅದನ್ನು ಡಿಸ್ಟರ್ಬ್ ಅಂತ ತಿಳ್ಕೊಂಬಿಟ್ಟು, ಒಂದು ಮೂಗು ಬಂದು ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಅವರು ಹೇಳ್ತಾಯಿದ್ರು.
ಹ್ಞೂ
ಯಾವುದೋ ಒಂದು ದಪ್ಪ ಮೂಗು ಅನಿ ನನ್ನ ಜೊತೆ ನನ್ನ ಮುಖದ ಮುಂದೆ ಬರ್ತಾಯಿದೆ, ನನಗೂ ಅದು ಬರ್ತಾಯಿದೆ ಅಂತ. ಗುರುಗಳ ಮುಖ ಇಲ್ಲ, ಗುರುಗಳ ಮೂಗು ಉದ್ದ ಇದೆ, ಸ್ಲಿಮ್, ಇದು ಸ್ವಲ್ಪ ತಿಕ್ಕಿದೆ, ಇದು ಬೇರೆ ರೀತಿ ಇದೆ. ಆಯಿತು, ಅದೆಲ್ಲ ಮುಗೀತು. ಹೆಂಗೋ ಒಂದು ಇದರಲ್ಲಿ ನನಗೆ ಮನೋವತಿದೊಂದು ಕನೆಕ್ಷನ್ ಸಿಕ್ತು.
ಹ್ಞೂ ಸತೀಶ್.
ಸತೀಶ್ ಮನೋವತಿಯವರು ಕನೆಕ್ಟ್ ಆದರು, ಅವ್ರ ಜೊತೆ ಮಾತಾಡಿದ್ರು. ನನಗೂ ಅಲ್ಲಿ ಹೋಗ್ಬೇಕು, ಆಶ್ರಮ ಎಲ್ಲ ನೋಡಬೇಕು ಅಂತ ಒಂದು ಆಸೆ. ಸೊ ಫೋನ್ ಮಾಡಿದೆ, ಮಾತಾಡಿದೆ. ಬನ್ನಿ ಅನಿಲ್ ಅವರೇ ಮಾತಾಡೋಣ ಸರ್, ನನಗೆ ಸ್ಪಿರಿಚುವಲ್ ಆಗಿ ತುಂಬ ಇಂಟ್ರೆಸ್ಟ್, ನಿಮ್ಮ ಮಾತೆಲ್ಲ ನಾನು ವೀಡಿಯೋ ನೋಡ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ, ಬನ್ನಿ ಮಾತಾಡೋಣ ಅದಕ್ಕೇನು ಅಂತ ಕರ್ಸ್ಕೊಂಡು ಹೋದೆ. ಸೊ ಅಲ್ಲಿ ಹೋಗಿ ಅವರ ಏನೋ ಒಂದು ಹಾಲ್ ಥರ ಇದೆ, ಫೋಟೋ, ಈ ಅಂಬರೀಷ್ ಗುರುಗಳು ಫೋಟೋ ಇದನ್ನು ನೋಡ್ದಂಗೆ ನಮಗೆ ಶಾಕ್.
ಹ್ಞೂ ಹೌದು.
ಅದೇ ಮಗು ವೈಫ್ ಫ್ಯಾಮಿಲಿನ ಕರ್ಕೊಂಡೋಗಿದ್ದೆ ನಾನು. ಎಲ್ಲಿ ಕರ್ಕೊಂಡು ಹೋಗೋದಾದ್ರು ಈಗ ನೋಡಿ, ಇಲ್ಲಿ ಬರೋದಾದ್ರೂ ಅಷ್ಟೇ, ಫ್ಯಾಮಿಲಿನೇ ಮುಖ್ಯ ಸರ್.
ಹ್ಞೂ
ಇನ್ನೊಂದು ನಾವೇನು ಥಿಂಕ್ ಮಾಡ್ತೀವಿ, ಓ ನನಗೆ ಆ ಫ್ರೆಂಡ್ ಇದ್ದಾನೆ, ಈ ಫ್ರೆಂಡ್ ಇದ್ದಾನೆ, ಕಷ್ಟ ಕಾಲದಲ್ಲಿ ಯಾರೂ ಇರಲ್ಲ. ಸೊ ನನಗೆ ಕೋವಿಡ್ ಟೈಮಲ್ಲೆಲ್ಲ ಕಷ್ಟ ಬಂದಾಗ ಬರೀ 2000 ರೂಪಾಯಿಗೆಲ್ಲ ಎಷ್ಟೋ ಫ್ರೆಂಡ್ಸನ್ನ ಕಳ್ಕೊಂಡಿದ್ದೇನೆ, ಬಿಟ್ಟಾಕ್ಬಿಟ್ಟೆ. ಒಂದು ಕಾಲೇಜು ಮುಗಿದ ಮೇಲೆ ಒಂದು 100ರಷ್ಟು ಫ್ರೆಂಡ್ಸ್ ಇದ್ದವರು ಇವಾಗ ಒಂದು ಇಬ್ಬರ ಮೂವರ ಫ್ರೆಂಡ್ಸ್ ಇದ್ದಾರೆ. ಸಾಕು ಬಿಡಿ, ಒಳ್ಳೆಯವರು ಅಷ್ಟೇ ಸಾಕು.
ಅಷ್ಟೆ.
ಸೊ ನನ್ನ ವೈಫ್, ನನ್ನ ಮಗು, ಅದು ಕೊನೆವರೆಗೂ ನನ್ನ ಜೊತೆ ಇರುವಂಥದ್ದು. ಸೊ ಅಷ್ಟೇ, ಬೇರೆ ನಾನು ಯಾವುದ್ರ ಬಗ್ಗೆ ಥಿಂಕ್ ಮಾಡ್ತಾಯಿಲ್ಲ. So yeah, let me come to the point. So ಆ ಮೂಗು ನೋಡ್ದಂಗೆ ಇಬ್ಬರಿಗೂ ಶಾಕ್.
ಹ್ಞೂ
ಅಲ್ಲಿ ಯಾರು ಸತೀಶ್ ಸರ್ ಆ ಕಡೆ ಕೂತಿದ್ದಾರೆ. ಸೊ ನಾವು ಜಾಸ್ತಿ ಏನು ಮಾತಾಡೋಂಗಿಲ್ಲಲ್ಲ.
ಹ್ಞೂ
ಆವಾಗ ಅವರು ಹಿಂಗೆ ಹಿಂಗೆ ಸಿಗ್ನಲ್ ಮಾಡಿದ್ರು, ನಾನು ಅದೇ ಅಂತ ಗೊತ್ತಾಯಿತು. ಆಯಿತು, ಅಲ್ಲೋಗಿ ಅವರ ಸಮಾಧಿ ಎಲ್ಲ ಇದೆ, ಧ್ಯಾನ ಎಲ್ಲ ಮಾಡ್ದು.
ಹೌದು.
ಅಲ್ಲಿ ಒಂದು ಚಾನ್ಸ್ ಸಿಕ್ತು. ಅವ್ರ ಗುರುಗಳನ್ನು ನಾವು ಏನು ಗುರುಗಳಾಗಿ ಸ್ವೀಕರಿಸುವಂಥದ್ದು, ನಾವು ಶಿಷ್ಯರಾಗುವಂಥ ಚಾನ್ಸಸ್ ಅಲ್ಲಿ ಇದೆ. ಸೊ ಅವ್ರದ್ದು ಮೆಡಿಟೇಷನ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿಲ್ಲ, ಬಟ್ ನನಗೆ ಆ ಎಲ್ಲ ಪ್ರೋಸೆಸ್ ಮೂಲಕನೂ ಅವರು ಏನಿಲ್ಲ, ಒಬ್ಬ ನಾರ್ಮಲ್ ವ್ಯಕ್ತಿಯಾಗಿ ನಾನು ಹೋದೆ. ನಾನು ಈ ಅನುಭವನ ಹೇಳ್ಕೊಂಡಿದ್ದೆ, ಪರವಾಗಿಲ್ಲ ಬನ್ನಿ ಅಂತಲೇ ಹೇಳಿ ಕರೆಸ್ಕೊಂಡಿದ್ರು.
ಲಾಸ್ಟಲ್ಲಿ ಅದೇ ಅಲ್ಲಿಂದ ಈ ಸತ್ಸಂಗ ಎಲ್ಲ ಮುಗೀತು, ಒಂದು ಧ್ಯಾನ ಇದೆ. ಅದರಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಅಂಬರೀಷ್ ಗುರುಗಳನ್ನ ನಾವು ಗುರುಗಳಾಗಿ 12 ನಿಮಿಷದ ಧ್ಯಾನ ಅಂತ ಕಾಣುತ್ತೆ. ಸೊ ಅವರನ್ನು ಗುರುಗಳಾಗಿ ಸ್ವೀಕರಿಸ್ಬೋದು, ನಂತರ ನಾವು ನಿಮ್ಮ ಶಿಷ್ಯರಾಗ್ತೀವಿ ಅಂತೇಳಿ ಕೇಳ್ಕೊಬೇಕು. ಅದು ಕನೆಕ್ಟ್ ಆಗುತ್ತೆ. ಸೊ ನನಗೆ ಗೊತ್ತದು ಕನೆಕ್ಟ್ ಆಗುತ್ತೆ, 100% ಕನೆಕ್ಟ್ ಆಗುತ್ತೆ. ಸೊ ಆ ರೀತಿ ಒಂದು ಚಾನ್ಸ್ ಸಿಕ್ಕಿದಾಗ ನಾನು ಸರ್ಗೆ ಹೇಳಿದೆ, ಸರ್ ನನಗೆ ಈ ರೀತಿ ಒಬ್ಬರು ಗುರುಗಳಿದ್ದಾರೆ, ಸೊ ದಯವಿಟ್ಟು ಕ್ಷಮಿಸಿ, ನಾನು ತಪ್ಪು ಮಾಡಿಬಿಡ್ತೀನಿ ಅಂತ. ಆವಾಗ ಅನಿಲ್, ನಿಮ್ಮ ಗುರುಗಳು ನಿಮಗೆ ಕರೆಕ್ಟ್ ಅಂತ ಅನಿಸಿದ್ರೆ ನೀವು ಆ ಗುರುಗಳನ್ನ ಮಾತ್ರ ಸ್ವೀಕರಿಸಬೇಕು, ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ತುಂಬ ಪ್ರೀತಿಯಿಂದ ಕಳಿಸ್ರು. ನನಗೆ ತುಂಬ ಖುಷಿಯಾಗ್ಬಿಡ್ತು. ಇಲ್ಲ ಬೇರೆ ಯಾರಾದರೂ ಆಗಿದ್ದರೆ ಫೋರ್ಸ್ ಮಾಡಿ, ಇಲ್ಲ ನಿಮ್ಗೆ ಆ ಗುರುಗಳೆಲ್ಲ ಇವರು ಅಂತೇಳಿ. ಆಮೇಲೆ ನನಗೆ ಮನೆಗೆ ಬಂದು ಸ್ವಲ್ಪ ಗೂಗಲೆಲ್ಲ ಹುಡುಕಿ ನೋಡಿದೆ. ಈ ಗುರುಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಏನಿದ್ರು ನನ್ನ ಇದಕ್ಕೆ ಬಂದಿದ್ದಾರಲ್ವ, ಸೊ ಕನೆಕ್ಷನ್ ಸಿಕ್ಕಿದಲ್ವ ನೋಡೋಣ ಅಂತೇಳಿ ಎನ್ಕ್ವೈರಿ ಮಾಡಿ ಡೀಟೇಲ್ಸ್ ನೋಡಬೇಕಾದ್ರೆ ಇವರು ಬಂದ್ಬಿಟ್ಟು ಋಷಿಗಳು, ಅಮರ ಮಹರ್ಷಿಗಳು.
ಹೌದು.
ನಂತರ ನಮ್ಮ ಯಾರು ರಾಮಪ್ರಿಯವರು ಹೇಳ್ತಾರೆ ಅವರೇ ಸೂರ್ಯನಾರಾಯಣ ದೇವರು ಅಂತ. ಸೊ ಹಂಗಾಗಿ ನಾನು ಈ ಋಷಿ ಮೂಲ, ನದಿ ಮೂಲ, ಎಣ್ಣೆ ಮೂಲ ನಾವು ಹುಡುಕಬಾರ್ದಲ್ವ, ಸೊ ಅದರ ಬೇಸ್ ಹುಡ್ಕೋದು ಬೇಡ ಅಂತೇಳಿ ನಾನು ಜಸ್ಟ್ ಗೂಗಲಲ್ಲಿ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ಸೊ ನನಗೆ ಕನೆಕ್ಟ್ ಆಗಿದ್ದಾರಲ್ವ ಅಂತೇಳಿ ತಿಳ್ಕೊಳ್ಳೋಣ ಅಂತೇಳಿ ನಾನು ಹೋಗ್ತಾ ಇರ್ಬೇಕಾದ್ರೆ 70,000 ವರ್ಷದಿಂದ ಈಜಿಪ್ಟಿನ pyramid, the great pyramid of Giza, ಅದನ್ನು ಮಾಡಿದ್ದು ಇವರೇ ಅಂತ ಗೊತ್ತಾಯಿತು ಆ ಕಾಲದಲ್ಲಿ.
ಹ್ಞೂ ಹ್ಞೂ ಸೊ ಅದು ಯಾವ ರೀತಿ ಅಂತ ಏನಾದರೂ ತಿಳಿಸ್ಬೋದಾ ಬಿಡಿಸಿ?
ಇಲ್ಲ, ನಾನು ಗೂಗಲಲ್ಲಿ ಇದು ಯೂಟ್ಯೂಬಲ್ಲಿ ಅವರ ಶಿಷ್ಯಂದ್ರುಗಳು ಆ ಟೀಮಲ್ಲಿ ಯಾರೋ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದನ್ನು ನಾನು ಕೇಳಿಸ್ಕೊಂಡೆ, ನನಗೆ ಶಾಕ್ ಆಗ್ಬಿಡ್ತು. ಅದು ಕಳೆದ್ಬಿಟ್ಟು ಆ ಟೈಮಲ್ಲಿ ಅವರು ರೋಮಪಾದ ಎನ್ನುವಂಥ ಹೆಸರಲ್ಲಿದ್ದರು ಅಂತ ಗೊತ್ತಾಯಿತು. ನಂತರ ಈಜಿಪ್ಟನ್ನು 68 ವರ್ಷ ಆಳಿದ ಮತ್ತೊಬ್ಬರು ದೊರೆ ಏನೋ ಆಗಿದ್ದಾರೆ, ರಾಮ್ಸಸ್ the second ಅಂತ ಏನೋ. ಸೊ ಅದು ಕಳೆದು ಒಂದು 2,000-2,500 ವರ್ಷಗಳ ಮುಂಚೆ ಜೀಸಸ್ ಕ್ರೈಸ್ಟ್. ಸೊ ಮೇ ಬಿ ಏನು ನನ್ನ ಕ್ರಿಶ್ಚಿಯನ್ ಸಹೋದರರು ಬೇಜಾರು ಮಾಡ್ಕೋಬೋದು, ಬಟ್ ಸತ್ಯ ಹೇಳದೆ ವಿಧಿ ಇಲ್ಲ. ಸೊ ಈ ಅಮರ ಮಹರ್ಷಿಗಳೇ ಆ ಟೈಮಲ್ಲಿ ಏನೋ ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದರು. ಸೊ ಆವಾಗ ಜಾನ್ the Baptist ಅಂತ ಏನೋ ಹೆಸರಿತ್ತು ಅವರಿಗೆ. ಸೊ ಜೀಸಸ್ ಕ್ರೈಸ್ಟಿಗೆ ಬ್ಯಾಪ್ಟಿಸಮ್ ಕಲಿಸಿದವರು ಅವರೇ, ಅವರೇ ದೀಕ್ಷೆ ನೀಡಿರೋದು. ಸೊ ಹಾಗಾಗಿ ಜೀಸಸ್ ಕ್ರೈಸ್ಟ್ನ ಗುರುಗಳು ಕೂಡ ಅಮರ ಮಹರ್ಷಿಗಳು. ಸೊ ಋಷಿ ಮುನಿಗಳಿಗೆ ಈ ಜಾತಿ ಧರ್ಮ ಇದೆಲ್ಲ ಇಲ್ಲ, ಅಲ್ಲಿ ಎಲ್ಲ ಈಕ್ವಲ್.
ಎಲ್ಲ ಈಕ್ವಲ್, ಎಲ್ಲ ಮನುಷ್ಯ
ಸೊ ನಾವೇ ಸರ್ ಜಾತಿನ ಕ್ರಿಯೇಟ್ ಮಾಡಿದ್ದೆ ಯಾರು ಸರ್? ನಾವೇ ಅಲ್ವಾ?
ಅಲ್ಲ, ಎಲ್ಲ ನಾವೇನೆ.
ಸೊ ಅಷ್ಟೇ. ಸೊ ಮತ್ತೆ ನಾನು ಅದ್ರ ಬಗ್ಗೆ ಜಾಸ್ತಿ ಏನು ಇದು ಮಾಡೋಕ್ಕೋಗಿಲ್ಲ. ಸೊ
ಸೊ ಈಗ ನಮಗೆ ಚಂದ್ರಗ್ರಹದ್ದು ಏನಲ್ಲ ಅಲ್ಲಿ ಇದೆ ಅನ್ನೋದನ್ನು ತಿಳಿಸ್ಕೊಡಿ ಸರ್.
ಖಂಡಿತ ಸರ್, ಅದೇ ಅಲ್ಲಿ ಎನಿಮಲ್ಸ್ ಇದೆ ನಾರ್ಮಲಾಗಿ ಏನು ನೀರು, ನೆಲ ಎಲ್ಲ ಇದೆ ಹೌದು.
ಚಂದ್ರನಲ್ಲಿ. ಸೊ ನಮ್ಮ ಸೈಂಟಿಸ್ಟ್ ಹೇಳ್ತಾರೆ ಅಲ್ಲಿ ಗಾಳಿ ಇಲ್ಲ ಅಂತ.
ಗಾಳಿ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ನೀರಿದೆ, ನೆಲ ಇದೆ, ಪ್ರಾಣಿಗಳು ಹೆಂಗೆ ಬದುಕ್ತವೆ ಸರ್ ಅಲ್ಲಿ?
ಪ್ರಾಣಿ ಇದಾವ?
ಹೌದು.
ಸೊ ನಾವು ಇದುವರೆಗೂ ಎಲ್ಲೂ ಆ ಥರದ್ದು
ಸರ್. ಚಿಕ್ಕ ಮಕ್ಕಳು ಸುಳ್ಳು ಹೇಳಲ್ಲ ಸರ್, ಅವರು ಅವ್ರ ಅನುಭವಗಳನ್ನ ಹೇಳ್ತಾ ಇರ್ತಾರೆ. ಅವರು ಅಲ್ಲಿ ಹೋಗಿ ಆ ಎನಿಮಲ್ಸ್ ಜೊತೆ ಎಲ್ಲ ಆಟ ಆಡ್ಕೊಂಡು ಬಂದಿರೋ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಸೊ ಖಂಡಿತ ನೋಡೋಣ, ಮುಂದೊಂದು ದಿನ ಆದರೆ ನನ್ನ ಗುರೂಜಿಯನ್ನು ನಾನು ಖಂಡಿತ ಇದೇ ಚಾನಲಲ್ಲಿ, ನಿಮ್ಮ ಸೌಭಾಗ್ಯ ನನ್ನ ಪುಣ್ಯ, ಸೊ ಆದರೆ ನಮಗೆ ಖಂಡಿತವಾಗಲೂ ಇದೇ ಚಾನಲಲ್ಲಿ ಅವ್ರದ್ದು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಖಂಡಿತ ಆಗಲಿ.
ಸೊ ಬರೀ ಈ ಡೈಮೆನ್ಷನ್ ಅಲ್ಲ, 14 ಡೈಮೆನ್ಷನ್ನ ಎಕ್ಸ್ಪೀರಿಯನ್ಸನ್ನು ಅವ್ರ ಹತ್ರ ನೀವು.
ಅವರು ಕನ್ನಡ ಮಾತಾಡ್ತಾರಾ ಸರ್?
ಕನ್ನಡ ಮಾತಾಡ, ಹಿಂದಿ, ಇಂಗ್ಲೀಷ್, ಮಲಯಾಳಂ, ತಮಿಳು.
ಓಕೆ, ಕನ್ನಡ ಗೊತ್ತಿಲ್ಲ, ಮಾತಾಡೋದು ಗೊತ್ತಾಗ್ಬೋದು.
ಕನ್ನಡ ಅಷ್ಟೊಂದು ಐಡಿಯಾ ಇಲ್ಲ ಅವ್ರಿಗೆ, ಅಷ್ಟೊಂದು ಐಡಿಯಾ ಇಲ್ಲ.
ಓಕೆ,
ಸೊ ನಾನು ಹೇಳಿದೆ, ಕರ್ನಾಟಕದಲ್ಲಿ ಈ ಮೆಡಿಟೇಷನ್ ಕಲಿಬೇಕಾದ್ರೆ ಆಗ ನೀವು ಕ್ಲಾಸ್ ಮಾಡಬೇಕಲ್ಲ, ಏನು ಮಾಡೋಣ ಗುರೂಜಿ ಅಂತ. ಸೊ ಗುರೂಜಿ ಅಂದರು, ಸರಿ ನೀನು ಮಾತಾಡು, ಇಂಟ್ರೆಸ್ಟ್ ಇದ್ದವ್ರು ಬರಲಿ, ಬಂದಾಗ ನಾನು ಅಷ್ಟರಲ್ಲಿ ಕನ್ನಡ ಕಲಿತೀನಿ ಅಂತ. <laughs> ಹಾಗೆ ತುಂಬ ಖುಷಿ ಆಯಿತು.
ಸೊ ಒಳ್ಳೇದಾಯ್ತು ಮತ್ತೆ. ಸೊ ವೀಕ್ಷಕರೇ, ತುಂಬ ಹೊಸ ವಿಚಾರಗಳು, ಯಾಕಂದರೆ ಇದು ಮೊದಲು ನಾವೆಲ್ಲೂ ಕೇಳದೇ ಇರೋ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಮತ್ತಷ್ಟು ವಿಚಾರಗಳೈತೆ ಮಾತಾಡೋವಂಥದ್ದು, ಮತ್ತು ಯಾವ ಥರ ಸರ್ಜರಿ ಮಾಡ್ತಾರೆ ಅನ್ನೋದನ್ನು ನಾನು ಕೇಳ್ತಾ ಇದ್ದೇನೆ, ಬಂದಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಅದ್ರ ಬಗ್ಗೆ ಮಾತಾಡ್ತೀವಿ. ನಮಸ್ಕಾರ.